ಕೊಂಕಣಿ ಭಾಷಿಕರ ಸಂಘಟನೆ ಭಾಷೆಗೆ ಸಂಬಂಧಿಸಿದ ಕಾರ್ಯಕ್ರಮಗಳು ಹಾಗೂ ಇನ್ನಿತರ ವಿಚಾರದಲ್ಲಿ ಸಾರಥ್ಯ ವಹಿಸಿಕೊಂಡು ಮುಂದೆ ಹೋಗಬೇಕಾದ ಅನಿವಾರ್ಯತೆ ಇದೆ ಎಂದು ಕೊಂಕಣಿ ಪರಿಷತ್ ಅಧ್ಯಕ್ಷ ಮುರಳೀಧರ ಪ್ರಭು ಹೇಳಿದರು. ಕುಮಟಾದ ಕೊಂಕಣ ಎಜುಕೇಷನ್ ಸಭಾಭವನದಲ್ಲಿ ನಡೆದ ಘರ್ ಘರ್ ಕೊಂಕಣಿ 150ರ ಸಾಧಕ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಾಧಕರನ್ನು ಸನ್ಮಾನಿಸಿದ ಮುರಳೀಧರ ಪ್ರಭು ಅವರು ಮಾತನಾಡಿದರು. ಕುಮಟಾದಲ್ಲಿ ಕೊಂಕಣಿ ಸಂಘಟನೆ ಸೂಕ್ತ ನೇತೃತ್ವದ ಹುಡುಕಾಟದಲ್ಲಿ ಇರುವ ತಮಗೆ ಸುಬ್ರಾಯ್ ವಾಳ್ಕೆ ಅವರು ಭರವಸೆಯಾಗಿ ಕಾಣುತ್ತಿದ್ದಾರೆ. ಬರುವ ದಿನಗಳಲ್ಲಿ ಈ ಗುರುತರ ಜವಾಬ್ದಾರಿಯನ್ನು ಅವರು ಹೊರಬೇಕು, ತಾವೆಲ್ಲ ಬೆಂಬಲಕ್ಕೆ ಇರುವುದಾಗಿ ತಿಳಿಸಿದರು.
सुख एकदम निराधार खोर सोडलेले 5 वर्सां पयले. ताका आजी 150 वर्सां 150 कार्यक्रम तो करत आसा. ते 501 जावं बेगीन म्हण हांव म्हणटा. 150 200 नाका, 501 जावं. कांय मस्त ना सिनेमा एक मागशे मुखार वेल्यार 501 जालें.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ ಶೆಟ್ಟಿ, ಕೊಂಕಣಿಗರು ಸದಾ ನನ್ನ ಜೊತೆಗೆ ಇದ್ದವರು. ಭಾಷೆ ಬೇರೆಯಾದರೂ ಅವರ ಭಾವವನ್ನು ನಾವು ಅರ್ಥ ಮಾಡಿಕೊಳ್ಳಬಲ್ಲೆವು. ಈ ಭಾಗದಲ್ಲಿ ಅತ್ಯಂತ ಪ್ರಚಲಿತದಲ್ಲಿರುವ ಭಾಷೆ ಕೊಂಕಣಿ ಭಾಷೆಯಾಗಿದ್ದು, ಕೊಂಕಣಿ ಭಾಷಿಕರ ಭಾಷೆ ಸಂಸ್ಕೃತಿಗೆ ಈ ಹಿಂದಿನಿಂದಲೂ ನಾವು ಗೌರವ ನೀಡುತ್ತಾ ಬಂದಿದ್ದೇವೆ. ಇಂತಹ ಕಾರ್ಯಕ್ರಮಗಳು ಭಾಷೆಯ ಹೆಸರಿನಲ್ಲಿ ಎಲ್ಲರನ್ನೂ ಒಗ್ಗೂಡಿಸಲು ಸಹಕಾರಿಯಾಗಲಿದೆ ಎಂದರು. ಚಲನಚಿತ್ರ ನಿರ್ದೇಶಕ ಹಾಗೂ ಕಾರ್ಯಕ್ರಮದ ರೂವಾರಿ ಕಾಸರಗೋಡು ಚಿನ್ನ ಮಾತನಾಡಿ, ಕುಮಟಾದಲ್ಲಿ ಘರ್ ಘರ್ ಕೊಂಕಣಿ 150 ಕಾರ್ಯಕ್ರಮ ನಡೆಯುತ್ತಿರುವುದು ವೈಯಕ್ತಿಕವಾಗಿ ನನಗೆ ಸಂತೋಷ ತಂದಿದೆ. ನಾನು ಕುಮಟಾವನ್ನು ಅತೀವವಾಗಿ ಪ್ರೀತಿಸುತ್ತೇನೆ. ಕುಮಟಾವನ್ನು ಕೊಂಕಣಿಯ ಸಾಂಸ್ಕೃತಿಕ ಭೂಮಿಯಾಗಿ ಗಟ್ಟಿಗೊಳಿಸುವುದು ನನ್ನ ಗುರಿಯಾಗಿದೆ. ಭಾಷೆಯ ಆಧಾರದ ಮೇಲೆ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೊಂಕಣಿ ಭಾಷಿಕ ವಿವಿಧ ಸಮುದಾಯದ ಸಾಧಕರುಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಯುವ ಪುರಸ್ಕಾರಕ್ಕೆ ಚಂದನ್ ದೈವಜ್ಞ, ವಿಲಾಸ್ ರತ್ನಾಕರ್ ಕ್ಷತ್ರಿಯ, ಗೌರೀಶ್ ಭಂಡಾರಿ ಅವರು ಭಾಜನರಾದರು. ಈ ಸಂದರ್ಭದಲ್ಲಿ ಕಾಸರಗೋಡು ಚಿನ್ನ ಅವರನ್ನು ವಾಳ್ಕೆ ಕುಟುಂಬದ ಪರವಾಗಿ ಗೌರವಿಸಲಾಯಿತು. ಸುಬ್ರಾಯ್ ವಾಳ್ಕೆ ಹಾಗೂ ಚಿದಾನಂದ ಭಂಡಾರಿ ಕಾಗಲ್ ಅವರನ್ನು ಗೌರವಿಸಲಾಯಿತು. ವೇದಿಕೆಯಲ್ಲಿ ವಿನೋದ್ ಪ್ರಭು, ಸುಬ್ರಾಯ್ ವಾಳ್ಕೆ ಹಾಗೂ ವಾಳ್ಕೆ ಕುಟುಂಬದ ಸದಸ್ಯರು ಇದ್ದರು. ಸಂಯೋಜಕ ಚಿದಾನಂದ ಭಂಡಾರಿ ಕಾರ್ಯಕ್ರಮ ನಿರೂಪಿಸಿ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಪಾಂಡುರಂಗ ವಾಗ್ರಿಕರ್ ವಂದಿಸಿದರು. ವಿವಿಧ ಸಮುದಾಯದವರು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ ಜನಮನ ಗೆದ್ದಿತು. Canara Plus News, Kumta.